ಅವ್ರದ್ದು ಹಿಂಗೆ ವಾಕಿಟ್ ಹಾಕಿರೋದು ಗೊತ್ತಾ? ಅವ್ರ ಹತ್ರ ಅಂಕಲ್ ಮನೆಗೆ ಫೋನ್ ಮಾಡ್ಲಾ ಅಂತ ಕೇಳಿದ್ದೆ ಅವ್ರ ಹತ್ರ.
ಹಾರ್ತಿ ಹಾರಲ್ಲ ಹೇಳಪ್ಪ, ಹಾರ್ತಿ ಹಾರಲ್ಲ, ಹಾರ್ತಿ ಹಾರಲ್ಲ, ಹಾರ್ತಿ ಹಾರಲ್ಲ. ಬಟ್ ಇದನ್ನು ಫುಲ್ ಸೌತ್ ಕರ್ನಾಟಕ ತೋರಿಸಿದ್ದೀನಿ ನಾನು, ನನ್ನ ಹತ್ರ ಗಾಡಿ ಇಲ್ಲ. Hey guys, welcome back to my channel. Another day, another vlog. So ಇವತ್ತು ಲಾಗ್ ಆದಮೇಲೆ ನೆಕ್ಸ್ಟ್ ಲಾಗ್ ಹಾಕ್ತೀನಲ್ವಾ, ಅದು ಹಂಡ್ರೆಡ್ ವೀಡಿಯೋ ಇರುತ್ತೆ. ಸೊ ಲಾಗು ಸಿಕ್ಸ್ಟಿ ಸಮಥಿಂಗ್ ನಂಬರ್ಸಲ್ಲಿರುತ್ತೆ, ಬಟ್ ವೀಡಿಯೋ ಬರುತ್ತಲ್ವ, total number of videos in the channel, ಅದು ಹಂಡ್ರೆಡ್ ಇರುತ್ತೆ. ಸೊ ನಾಳೆ ಲಾಗು ಲೈಕ್ ಏನಾದ್ರು ಸ್ಪೆಷಲ್ಲು ಏನಾದ್ರು ಡಿಫ್ರೆಂಟಾಗಿ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನು ಅಂತ ಇನ್ನೂ ಥಿಂಕ್ ಮಾಡಿಲ್ಲ. ಇವಾಗಷ್ಟೇ ಎದ್ದಿದ್ದು. ಪುನಿ ರೂಮು, ಸಾರಿ ಪುನಿ ರೂಮ್ ಅಂತ ಇದ್ದೀನಿ, ಪುನಿ ಆಫೀಸ್ಗೆ ಹೋಗಿದ್ದಾನೆ. ಇವಾಗ ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಿನ್ನೆ ಲಾಗು ಪಾರ್ಟ್ ಒನ್ ಹಾಕಿದ್ದೆ, ಪಾರ್ಟ್ ಟು ಎಡಿಟ್ ಮಾಡಬೇಕು. ಪಾರ್ಟ್ ಟು ಎಡಿಟ್ ಮಾಡಿ ಅದನ್ನು ಶೆಡ್ಯೂಲ್ ಮಾಡಿ, ಸೊ ಹಂಡ್ರೆಡ್ ವೀಡಿಯೋ ಏನಾದ್ರು ಸ್ಪೆಷಲ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನು ಅಂತ ಗೊತ್ತಿಲ್ಲ. ಸೊ ಲಾಗ್ನ ಕಂಟಿನ್ಯೂ ಮಾಡಿ ಫುಲ್ ಲಾಸ್ಟ್ ತನಕ ನೋಡಿ. Good day, good morning. ಯಾರಾದರೂ ಮದುವೆ ಆದಮೇಲೆ ಆರಾಮಾಗಿರೋಕ್ಕಾಗಲ್ಲ ಅಂತ ಅನ್ಕೋತಾ ಇದ್ದರೆ ಇವನ್ನ ನೋಡಿ, ಹೆಂಡ್ತಿನ ಆಫೀಸಿಗೆ ಕಳಿಸಿ ಎಷ್ಟು ಖುಷಿಯಾಗಿ ಸಿಂಗಲ್ ಲೈಫ್ ಲೀಡ್ ಮಾಡ್ತಾನೆ.
ಆಗ್ತಿದ್ಯಾ ಗುರು, ಲಾಗಲ್ಲೇ ಉಗಿಸ್ಕೊಬಿಡ್ತಿದ್ದದು.
ನಾನು ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೀನಿ, ಕ್ಲಾಸ್ ಕ್ಲಾಸ್ ತೊಗೊಳ್ಳಿ ವೈನಿ ಅಂತ.
ಆಫೀಸಿಗೆ
ಅವ್ರು ಕ್ಲಾಸ್ ತಗೋತಾ ಇಲ್ಲ. ಇವ್ರು ನೋಡಿ ಎಷ್ಟು ಖುಷಿ ಖುಷಿಯಾಗಿ ಓಡಾಡ್ತಾರೆ ನೋಡಿ. ಇಷ್ಟು ಖುಷಿಯಾಗಿ ಯಾರು ಮದುವೆ ಆಗಿರೋರು ಇಷ್ಟು ಖುಷಿಯಾಗಿರ್ತಾರ?
ಇಲ್ಲ ಗುರು, ಬೆಳಿಗ್ಗೆ ದುಃಖ ಆಗಿದೆ ನನಗೆ, ನನ್ನ ಹೆಂಡತಿ ಆಫೀಸಿಗೆ ಹೋಗಿದ್ದಾಳಂತ.
ಮಿಸ್ಟರ್ ಆಕಾಶ್ ಪ್ಲೀಸ್ ಕಮೆಂಟ್. ಯಾಕೆ ಅಳ್ತಾನೆ ಇಲ್ಲ ಅಂತೀರ? ಫ್ರೆಂಡ್ಸ್, ನಾವು ಯಾಕೆ ನಡ್ಕೊಂಬರ್ತಾ ಇದೀವಿ ಗೊತ್ತಾ?
ಹಾ
ಇಲ್ಲಿಂದ ಇಲ್ಲಿಗೆ ಹೆಲ್ಮೆಟ್ ಹಾಕೊಳ್ಬೇಕು ಅಂತ. ಯಾಕೆ ಹೆಲ್ಮೆಟ್ ಹಾಕೋಬೇಕು ಅಂದರೆ, ಈ ಕಾರಿನ ಕಡೆ ಆ ಅನ್ಬಾರ್ದು, ಈ ಕಾ ಈ ಕಾರಿನ ಕಡೆ ಒಬ್ರು ಗೆಸ್ಟ್ ಇದಾರಲ್ಲ, ಅವ್ರು ಅವ್ರು ನಮ್ಮನ್ನ ಹಿಡಿದು ಬಿಡ್ತಾರೆ ಅಂತ ಹೆಲ್ಮೆಟ್ ಬಿಟ್ಟು ಬರ್ತಾ ಇದೀವಿ, ನಡ್ಕೊಂಡು ಹೋಗ್ತಾ ಇದೀವಿ.
ಹಾ ಓ ಗೆಸ್ಟ್ ಇದ್ದಾರೆ, ಹೆಲ್ಮೆಟ್ ಹಾಕೊಂಡು ಕೊಡ್ತಾರೆ
ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಅವರೇ ಟೀ ಕುಡಿಸ್ತಾರೆ.
ಯಾರು ಗೋಪುರ ಎತ್ಕೊಂಡ್ಬಿಟ್ಟಾರು.
ಯಾಕೆ ಎತ್ಕೊಂತಾರೆ ಪಾಪ ಪಾಪ, ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ. ಫಸ್ಟು ಫಸ್ಟು ಹಂಗೆ ಅನ್ನೋದು, ನೆಗೆಟಿವ್ ಅನ್ನೋದು, ಈಗ ಪಾಸಿಟಿವ್ ಪಾಸಿಟಿವ್ ಅನ್ನೋದು.
ನಿನ್ ಫ್ರೆಂಡ್ ನಿನ್ ಫ್ರೆಂಡ್ ನಿನ್ ಫ್ರೆಂಡ್ ಫಸ್ಟ್ ಬೆಂಗಳೂರಿಗೆ ಬಂದ ಹೆಂಗಿದ್ದೇಳು?
ಯಾರ ಕಮೆಂಟ್ ಮಾಡು. ಹಾಂ
ಪೊಲೀಸವ್ರದ್ದು ಹಿಂಗೆ ವಾಕಿಟ್ ಹಾಕಿರೋದು ಗೊತ್ತಾ? ಅವ್ರ ಹತ್ರ ಅಂಕಲ್ ಮನೆಗೆ ಫೋನ್ ಮಾಡ್ಲಾ ಅಂತ ಕೇಳಿದ್ದೆ ಅವ್ರ ಹತ್ರ.
ಯಪ್ಪ ಫ್ರೆಂಡ್, ಇದನ್ನ ಹಾಕ್ತೀನಿ ನಾನು ಲಾಗಲ್ಲ. ಹೆಂಗ
ಅಂಕಲ್ ಮಮ್ಮಿ ತುಂಬಾ ನೆನಪಾಗ್ತಿದ್ರೆ ಒಂದು ಫೋನ್ ಮಾಡ್ಲಾ?
ಹೆಂಗೆ ಹೆಂಗೆ ಎಲ್ಲಿರೋದು? ಇಲ್ಲಿರೋದು.
ವಾಕಿ ಟಾಕಿ ಇರುತ್ತೆ, ಅಂಕಲ್ ಮಮ್ಮಿ ಫೋನ್ ಮಾಡ್ತೀನಿ
ಹಾಂ ಅಂಕಲ್ ಇದ್ರಲ್ಲ, ನಮ್ಮ ಮಮ್ಮಿ ಬರ್ತಾರ? ಫ್ರೆಂಡ್ ನೋಡು ಫ್ರೆಂಡ್, ನಿನ್ ಬಗ್ಗೆ ಹೆಂಗೆ ಕೆಟ್ಟದಾಗ ಮಾತಾಡ್ತಾ ಇದ್ದಾನೆ.
ಅಂಕಲ್ ಮಮ್ಮಿ ನನ್ನ ಮಗ ಅವನು.
ಸ್ವಸ್ತೆ ಕೆಫೆ ಬಂತು, ಒಂದು ಟೀ ಕುಡ್ದು ಆಮೇಲೆ ಆಮೇಲೆ ಡೈಲಿ ಕರ್ಕೊಬಂದು ಹಾಲು ಕುಡ್ದು ನಮಗೆ ಅಸಿಡಿಟಿ ಬರ್ಸಿ.
ಇವನ್ ಕರ್ರಗೆ ನಾ ಬೆಳ್ಳಿಗೆ.
ನೋಡಿ ಫ್ರೆಂಡ್ಸ್, ಇಲ್ಲೂ ರೇಸಿಸಮ್ ಮಾಡ್ತಾ ಇದ್ದಾನೆ.
ಫ್ರೆಂಡ್ ನನಗೆ ನ್ಯಾಯ ಕೊಡ್ಸು ಫ್ರೆಂಡ್. ಸೊ ಮತ್ತೆ ಮೌಂಟ್ ಮಾಡ್ಕೊಂಡಾಯ್ತು ಗೋಪುರನ. ಯಾಕೆ ಅಂದರೆ ನಿನ್ನೆ ಅಲ್ಲಿ ನೀರು ತಂದ್ವಿ, ಇವತ್ತು ನಮ್ಮ ರೂಮಲ್ಲಿ ನೀರು ಖಾಲಿ ಇದೆ, ನೀರು ತರಬೇಕು. ಬಟ್ ಕಹಾನಿ ಮೇ ಟ್ವಿಸ್ಟ್ ಏನಂದರೆ ನನ್ನ ಬುಲೆಟಲ್ಲಿ ನೀರು ತರೋಕ್ಕಾಗಲ್ಲ, ನಂಗೆ ಹಿಡ್ಕೊಂಬರೋಕೆ ಗೊತ್ತಿಲ್ಲ. ಲೈಕ್ ನಾನು ಯಾವಾಗ ಹಿಡ್ಕೊಂಬಂದಿಲ್ಲ, ಪುಣ್ಯ ಆದರೆ ಹಿಡ್ಕೊಂಬರ್ತೀನಿ ಮೇಲ್ಗಡೆ ಟ್ಯಾಂಕಿ ಮೇಲೆ. ನಂಗಾದರೆ ಕೈ ಜಾರುತ್ತೆ, ಇಲ್ಲ ವೇಟ್ ನನಗೆ ಸಪೋರ್ಟು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಸೊ ಶೆಟ್ಟಿ ಹತ್ರ ಹೋಗಿ ಅವ್ನ ಗಾಡಿ ಇಸ್ಕೊಂಡು ಇಸ್ಕೊಂಡು ನೀರು ತೊಗೊಂಡು ಬರೋಣ, ನೀರು ತೊಗೊಂಡು ಬರೋಣ. ಚೂರು ತೊಳ್ಕೊಂಡು ತೊಗೊಂಡೋದ್ರೆ ಜೀವನ ಪಾವನ. ಫ್ಲೋರು ಮೂರು ಫ್ಲೋರ್ ಇಳಿಬೇಕು, ಇಳಿಯೋಣ, ಖಾಲಿ ಇದೆ ಹಿಡ್ಕೊಂಡು ಇಳಿಯೋಣ. ಹತ್ಬೇಕಾದ್ರೆ ಹೆಂಗೂರು ಹತ್ತೋದು ಅಂತ ಯಾವಾಗಲೂ ನೀರು ತರ್ಬೇಕಾದ್ರೆ ಅತಿ ಯೋಚನೆ ನನಗೆ. ಇವತ್ತು ಗೋಪುರ ಬೇರೆ ಇದೆ, ಹೆಲ್ಮೆಟ್ ತೆಗೆದು ಹೆಲ್ಮೆಟ್ ತೆಗ್ದೇ ಹತ್ಬೇಕಾ ಅಂತ ನಾನು, ಯಾಕಂದರೆ ಭುಜದ ಮೇಲೆ ಇಟ್ಕೊಂಬರೋದು. ಪುಣ್ಯ ಆದರೆ ಹಿಂಗೆ ಇಟ್ಕೋತಾನೆ ಎದುರುಗಡೆ, ಅವನು ಜಿಮ್ ಬಾಡಿ, ನಾನು ಬಾಹುಬಲಿ ಥರ ಭುಜದ ಮೇಲೆ ಇಟ್ಕೊಂಬರೋದು. ಹಂಗೆ ಇಟ್ಕೊಂಡ್ರೆ ಹೆಲ್ಮೆಟ್ ಅಡ್ಡ ಆಗ್ಬೋದೇನೋ ಗೊತ್ತಿಲ್ಲ, ನೋಡೋಣ. ಅದು ಹೆಂಗಪ್ಪ ಪುಣ್ಯ ಅದು ಇಟ್ಕೊಂಡು ಹೊಡಿತಾನೆ, ಅದು ನನ್ನ ಕಾಲು ಹಿಡ್ಕೊಂಡು ತಿರುಗ್ಬೇಕಲ್ಲ ಅದಕ್ಕೆಲ್ಲ. ಹ್ಞೂ ಏನು ಗುರು ಜೀವನದಲ್ಲಿ ಏನೇನೋ ಸ್ಕಿಲ್ಸ್ ಇದೆ ಗುರು. ಈಗ ಇದೊಂದು ಸ್ಕಿಲ್ ಇದು. ಲೈಕ್ ಒಬ್ಬೊಬ್ರು ಈಗ ಅಷ್ಟು ಬರಲ್ವಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ದಕ್ಕಾಗುತ್ತೆ, ಬಟ್ it's A skill. ಯಾವಾಗಲೂ ನಮ್ಮ ಹತ್ರ ಮೊಪೆಡ್ ಇರಲ್ವಲ್ಲ, ಈ ಥರ ಗೇರ್ ಗಾಡಿ ಗೇರ್ ಗಾಡಿ ಇದ್ದಾಗ ಹಿಂಗೆ ಇಟ್ಕೊಂಡು ಮುಂದೆ ಇಟ್ಕೊಂಡು ಹೊಡಿಲೇಬೇಕು. It's A skill. ಹಾಂ, ಪುಟ್ಟ ಹುಡುಗಿ ಪಾಪ, ಕ್ಯಾಮ್ರಾ ಗೊತ್ತಾಯ್ತು ಅನ್ಸುತ್ತೆ ಅವಳೆ ಕೈ ಮಾಡ್ತಾ ಇದ್ಲು. ಮೇಲೆ ಇಟ್ಕೊಂಡು ಹಾಂ ಮೇಲೆ ತೊಗೊಂಡೋಗ್ತೀನಿ, ಗಾಡಿ ಮೇಲೆ ಇಟ್ಕೊಳ್ಳೋದೇ ಭಯ. ಇರೋ ನೀರು ಇಟ್ಬಿಟ್ಟು ಬರ್ತೀನಿ. ಹೇಳ್ರಿ,
ಆಯ್ತಾ ಊಟ?
ಊಟ ಮಾಡ್ಬೇಕು, ಊಟಕ್ಕೆ ನೀರಿಲ್ಲ, ನೀರು ತರಕ್ಕೆ ಹೋಗ್ತಾ ಇದ್ದೀನಿ.
ಹ್ಮ್, ಸರಿ.
ಈ ಗಾಡಿ ಇದೆ ಅಲ್ಲ, ಈ ಗಾಡಿ ನೋಡಕ್ಕೆ ಹಿಂಗೆ ಒನ್ ಟ್ವೆಂಟಿ ಸಿ ಸಿನಾ one ten C C one ten ಅಂತಿದ್ದು, one ಫಿಫ್ಟಿನ ಇದು one ten C C. But ಇದನ್ನು ಫುಲ್ ಸೌತ್ ಕರ್ನಾಟಕ ತೋರಿಸಿದ್ದೀನಿ ನಾನು ನನ್ನ ಹತ್ರ ಗಾಡಿ ಇಲ್ದಾಗ. ಲೈಕ್ ನಾನು ಬುಲೆಟ್ ತರೋ ಬುಲೆಟ್ ಶಿವಮೊಗ್ಗದಿಂದ ಬೆಂಗಳೂರು ತರೋ ಮುಂಚೆ ಈ ಗಾಡಿ ನಾನು ತಗೊಂಡೋಗ್ದಿರೋ ಪ್ಲೇಸೇ ಇಲ್ಲ. ಮಂಡ್ಯ ಹೋಗಿದ್ದೀನಿ ಇದರಲ್ಲಿ, ಚಿಕ್ಕಬಳ್ಳಾಪುರ ಹೋಗಿದ್ದೀನಿ, ಹಾಸನ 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 ಹೋಗಿಲ್ಲ, ಮಂಡ್ಯ ಹೋಗಿದ್ದೀನಿ, ಚಿಕ್ಕಬಳ್ಳಾಪುರ ಹೋಗಿದ್ದೀನಿ, ಆಮೇಲೆ ಚಾಮರಾಜನಗರ ಹೋಗಿದ್ದೀನಿ, ಆಮೇಲೆ ಮತ್ತೆ ಯಾವ್ದು ಹೋಗಿದ್ದೀನಿ, ಮೈಸೂರು ಹೋಗಿದ್ದೀನಿ, ಆಮೇಲೆ ರಾಮನಗರ ಹೇಳಿದೆ ಅನ್ಸುತ್ತಲ್ಲ. ಎಷ್ಟು ಹೋಗಿದ್ದೀನಿ ನೋಡಿ, ಆಲ್ಮೋಸ್ಟ್ ಸೌತ್ ಕರ್ನಾಟಕ ಹೋಗಿದ್ದೀನಿ ಗಾಡೀಲಿ. ಶೆಟ್ಟಿ ಅದು ಹೊಸದಿತ್ತು ಗಾಡಿ, ಇನ್ನು ಶೆಟ್ಟಿ ಏನು ಅನ್ನಲ್ಲ ಅಂತೇಳಿ ಈ ಗಾಡಿನ ಉದ್ದ ಹಾಕ್ಬಿಟ್ಟಿದ್ದೀನಿ ನಾನು. ಐದು ರೂಪಾಯಿ ಕಾಯಿನ್ಸಿಂದ ಬಾಟಲ್ ತಂದಿದ್ದೀನಿ ತಂದಿದ್ದೀನಿ. ನೆಕ್ಸ್ಟ್ ಕಾಯಿನ್ಸ್ ಬರುತ್ತೆ ನೀರು ಬಂದು. ಇವಾಗ ಶಕ್ತಿ ಇರಲಿಲ್ಲ ಅಂದಿದ್ರೆ ನೀರಿಗೆ ಭಾಳ ದೊಡ್ಡ ಸಮಸ್ಯೆ ಇದೆ. ಅದು ಯಾಕೆ ಗೊತ್ತಾ? ನಾನಲ್ಲಿ ಯಾಕೆ ಗೊತ್ತಾ, ಆದರೆ ಹಿಡ್ಕೊಂಬರಕ್ಕೆ ಬರಲ್ಲ ನನಗೆ. ಏನು ಮಾಡಲಿ, ಎಲ್ಲರಿಗೂ ಒಂದೊಂದು ವೀಕ್ನೆಸ್ಸು. ಬಟ್ ಇದನ್ನು ಮೂರು ಫ್ಲೋರ್ ಹತ್ತೀನಲ್ಲ ಇವಾಗ, ಫುಲ್ ಇವತ್ತಿನ ಕಾರ್ಡಿಯೋ ಮುಗೀತು. ನಿನ್ನೆ ಕಾರ್ಡಿಯೋ ಬಟ್ಟೆ ಹಿಡ್ಕೊಂಡು ಹತ್ತಿದಾಯಿತು, ಇವತ್ತಿನ ಕಾರ್ಡಿಯೋ ಇದು ಹಿಡ್ಕೊಂಡು ಹತ್ತಿದೆ, ಫುಲ್ ಕಾರ್ಡಿಯೋ ಆಗುತ್ತೆ. ಅಲ್ಲಿ ಅಷ್ಟೇ, ಜಜಂತರಂ ಮಮಂತರಂ. ಜಿಮ್ ಗಿಮ್ ಎಲ್ಲ ವೇಸ್ಟ್. ಇದನ್ನು ತೊಗೊಂಡು ಮೂರು ಮೂರು ಫ್ಲೋರ್ ಹತ್ತಿದ್ರೆ ಹಂಗೆ ಹಂಗೆ ಸ್ವರ್ಗ ರಪ್ಪ ಅಂತ ಗೊತ್ತಾಗ್ಬಿಡುತ್ತೆ. ನಿಮ್ಮ ಎಂಡೂರೆನ್ಸ್ ಚೆಕ್ ಮಾಡೋಕೆ ಈ ಥರ ನೀರನ್ನ ಇಟ್ಕೊಂಡು ಮನೆಗೆ ಹೋಗಿ ನೀವು, ಅವಾಗ ಗೊತ್ತಾಗುತ್ತೆ ನಿಮಗೆ. ಬಪ್ಪ ರಜ್ಜು ಹೋಗೋಣ, ಬಾಮ್ಮ ಬಾಮ್ಮ ಬಾಮ್ಮ, ಇಲ್ಲಿ ಕುತ್ಕೊಮ್ಮ, ಕುತ್ಕೋ, ಇಲ್ಲಿ ಸುಮ್ಮನೆ ಕುತ್ಕೋ. ಹ್ಞೂ ಓಕೆ. ಅದೆಲ್ಲ ಗೊತ್ತಿಲ್ಲ, ಎಡಗಡೆಯಿಂದ ಹತ್ತಲ್ಲ ಗಾಡಿ ನಾನು, ಆಲ್ಮೋಸ್ಟು ಬಲಗಡೆಯಿಂದನೇ ಹತ್ತೋದು. ಸೂಪರ್ಸ್ಟಿಷನ್ ಕೂಡ ಇದೆ ನನಗೆ, ಎಡಗಡೆಯಿಂದ ಹತ್ತಲ್ಲ ನಾನು. ಓಕೆ, let's go left. ಹೋದ್ವಿ ಲೆಫ್ಟ್ಗೆ. ಕ್ಯಾಮ್ರಾ ಹಾಕ್ಕೊಂಡ್ರೆ ಎಲ್ಲರೂ ನೋಡ್ತವ್ರು ಗುರು. ಮೋಸ್ಟ್ಲಿ ಒಂದಿನ ಹೊಡೆತ ತಿಂತೀನಿ ನಾನು, ಯಾವತ್ತು ಅಂತ ಗೊತ್ತಿಲ್ಲ. ಏನಂತೀರಾ? ನಮ್ಮ ಹುಡುಗರೆಲ್ಲ ಮನ್ಸಲ್ಲೇ ಹ್ಞೂ ಅಂದ್ಕೊಂಡಿರ್ತಾರೆ, ಕಮೆಂಟ್ ಮಾಡಿರಲ್ಲ. ಲೇಪರ್ಗಳು ಯಾರೋ ಅದು ಯಾರನು. ಹ್ಞೂ ಜಜ ಲೈಕ್ ಹಿಂಗೆ ಹೋಗ್ತಾ ಇರ್ಬೇಕು, ಸುಮ್ಮನೆ ಹೋಗ್ತಾ ಇರ್ಬೇಕಾರೆ ಹೆಲ್ಮೆಟ್ ಒಳಗೆ ಹಮ್ಮಿಂಗ್ ಮಾಡೋದಿದೆ ನನಗೆ ಅಭ್ಯಾಸ. ಹಾಡುಗಳನ್ನ ತುಂಬ ಜನಕ್ಕೆ ಇರುತ್ತೆ, ಬಟ್ ನನಗೆ ಹೆವಿ ಇದೆ. ಸುಮ್ಮ ಸುಮ್ಮನೆ ಯಾವ್ಯಾವ್ದೋ ಹಾಡು ಬಂತು, ಒಂದೇ ಸಲ ಹಾಡು. ಈಗ ಹಿಂದಿ ಹಾಡು ಬಂತು ಬಾಯಿಗೆ, ಯಹಿ ಇಸ್ತ್ ಪಾಕ್ ಅಂತ, ಆ ಥರ ಬೇಜಾನ್ ಹಾಡು ಬರ್ತಾ ಇರುತ್ತೆ. ನಿನ್ನೆ ನಿನ್ನೆ ಪೂರ್ತಿ ತಲೆಯಲ್ಲಿ ಯಾವ ಹಾಡಿತ್ತು ಗೊತ್ತಾ? ಕನ್ನಡದ ಐತು ಗೊತ್ತಾ, ಯಾವುದದು ಕಡಲು ಈ ಕಡಲು ಅಂತ ಜೋಶ್ ಫಿಲಮ್ದೊಂದು ಹಾಡಿದಲ್ಲ, ಆ ಹಾಡು ಬಂದ್ಬಿಟ್ಟಿತ್ತು ತಲೆಗೆ. ಕಡಲೋನ ನವಿಲೋನ, ನವಿಲೋ ನವಿಲೋ ಏನೋ ಇದೆ ಅಲ್ಲ ಆ ಹಾಡು.
ಆ ಹಾಡು ಬಂದು ತಲೆಗೆ, ದಿನ ಪೂರ್ತಿ ಅದೇ ಸಾಂಗ್ ಇದ್ದಿದ್ದು ನನ್ನ ತಲೆಯಲ್ಲಿ, ಎಲ್ಲೋದ್ರು ಅದೇ ಸಾಂಗ್. ಡಂಗ್ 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 ಅಂತ. ಹಾಗೆ ಹಾರ್ತಿ ಹಾರಲ್ಲ ಹೇಳಪ್ಪ, ಹಾರ್ತಿ ಹಾರಲ್ಲ, ಹಾರ್ತಿ ಹಾರಲ್ಲ, ಹಾರ್ತಿ ಹಾರಲ್ಲ. ಅಯ್ಯೋ ನೀನು ನಮ್ಮ ಎಂಥ ಸ್ಟಬ್ಬರ್ನ್ ಗುರು ಅದು, ಹಾರ್ಲೇ ಇಲ್ಲ ಕೊನೆಗೂ. ಅವು ಬುದ್ಧಿ ಕಲ್ತ್ಬಿಟ್ಟೆವಪ್ಪ ಇವಾಗ. ಅವು ಇವು ಮೂರು ಜನ ಇಲ್ಲಿ ಮಲಗಿದಾರಲ್ಲ ಅವರು ಟೈಗರ್ಸು, ಬೆಳಗ್ಗೆ ಹೋದಂಗೆ ಮಲಗಿರ್ತಾರಷ್ಟೇ. ನೈಟು ಬ್ಯಾಟ್ರಿ ಗಾಡಿ ಬರಬೇಕು, ಸೈಲೆಂಟ್ ಇಲ್ಲದೆ ಹೋಗ್ತಾವಲ್ಲ ಅವನಂತೂ ಬಿಡೋದೇ ಇಲ್ಲ. ಅಟ್ಯಾಕ್ ಅಟ್ಯಾಕ್ ಆಫ್ ಇಂಡಿಯಾ ಮಾಡ್ಬಿಡ್ತವೆ. ಈ ಆಟೋ ನಮ್ಮ ಓನರ್ದಾಗಿಲ್ದಾದ್ರೆ ಸಾಕು, ಯಾಕಂದರೆ ಜಾಗ ಸಿಗಲ್ಲ ಗಾಡಿ ನಿಲ್ಸೋಕ್ಕೆ. ನಿನ್ನೆ ನನಗೆ ಬಾಹುಬಲಿ ಹಾಡು ಹಾಕ್ತೀನಿ ಅಂತ ಹೇಳಿದ್ರೆ ಇವತ್ತು ನಾನು ಹಾಕ್ಕೋಬೇಕಾಗುತ್ತೆ. ಹಿಂಗೆ ಹಿಡ್ಕೊಂಡು ಹತ್ತುತ್ತಾನೆ ಪುಣ್ಯ, ನಂಗೆ ಎಷ್ಟೊತ್ತು ಹತ್ತಕ್ಕಾಗುತ್ತೋ ನೋಡೋಣ. ಇನ್ನೊಂದು ಫ್ಲೋರ್ ವಿಕ್ಕಿ ರೂಮ್ ಕೀ ಹಾಕಿದ್ನಾ? ಅಯ್ಯೋ ನೆನಪಿಲ್ವಲ್ಲ, ಹಾಕಿದ್ರೆ ಪಿಕ್ಚರ್ ಹಾಕಿಲ್ಲ. ಹೂ ಹೂ ಅಯ್ಯೋ ಅಯ್ಯೋ.
ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಓಕೆ, ಗಾಡಿನ ವಾಪಸ್ ಕೊಟ್ಟು ಬರೋಣ, ಮೊಬೈಲ್ ತಗೊಳ್ಳೋಣ, ಗಾಡಿ ಕೀ ತಗೊಳ್ಳೋಣ. ರೂಮ್ ಒಂಚೂರು ಕ್ಲೀನ್ ಮಾಡ್ಬೇಕು ಇವತ್ತು, ಟೇಬಲೆಲ್ಲ. ನನ್ನ ಗಾಡಿ ಕೀನು ಬೇಕಲ್ಲ, ಅಲ್ಲಿನ ತರಕ್ಕೆ ಮರ್ತ್ಬಿಟ್ಟಿದ್ದೀನಿ. ಶೆಟ್ಟಿ ಕೀ ಬಂಚ್. ಮದುವೆ ಮುಂಚೆ ಅದಕ್ಕೆ ಹೋಂಡಾ ಅಂತ ಇತ್ತು, ಇವಾಗ ನೋಡಿ full cute cute key bunch. ಅಲ್ಲ, ನಾನು ಇಂಥ ಆಟಗಳು ಮುಂದೆ ಮುಂಚೆಯಿಂದನೂ ಆಡ್ತಾಯಿದ್ದೀನಿ, ಬಟ್ ಇವನು ಸಖತ್ ಹೋಂಡಾ ಜಾಕೀರ್ ಖಾನ್ ಬೈ ಅಂತ ತಮ್ಮ ಇದ್ದಂಗಿದ್ದ. ಇವನು ನೋಡಿದ್ರೆ ಇವಾಗ ಹಿಂಗೆ ಕ್ಯೂಟ್ ಕ್ಯೂಟ್ ಬಾಯ್ ಥರ ಆಡ್ತಾ ಇದ್ದಾನೆ. ಪರಿಸ್ಥಿತಿ ಸಿಚುವೇಶನ್ ಚೇಂಜ್ ಆಗಿಬಿಟ್ಟ ಹುಡುಗ. ಈ ಥರ ಅವ್ರ ತಮ್ಮ ಒಬ್ಬ ಚೇಂಜ್ ಆಗೋದು ವೇಟಿಂಗ್. ನಾನು ಈ ಗಾಡಿದು ದಂತಕಥೆಗಳು ಹೇಳ್ತಾ ಇದ್ದೆ ಅಲ್ವಾ ನಾನು, ಎಲ್ಲ ಹೋಗಿದೆ ಅಂತ. ಎಲ್ಲ ಹೋಗಿದೆ ನೋಡಿ ಈ ಗಾಡಿ. ರಾತ್ರಿ ಒಂದ್ಸಲ ಹನ್ನೊಂದುವರೆಲಿ ಮೈಸೂರಾಗ ರೀಚ್ ಆಗಿದ್ದಿದ್ದು, ಇಲ್ಲಿ ಏಳುವರೆಗೆ ಬಿಟ್ಟೆನೋ, ಏಳು ಗಂಟೆ ಏಳುವರೆ ಬಿಟ್ಟು. ರಾತ್ರಿ ಸರ್ವಿಸ್ ರೋಡಲ್ಲಿ ಹೆಂಗೆ ಓಡ್ತಿತ್ತು ಗಾಡಿ ಇದು ಅಂದರೆ ಹಂಗೆ ಓಡ್ತಿತ್ತು.
ಬೆಸ್ಟ್ ಗಾಡಿ ಹೋಂಡಾ. ಲೈಕ್ ಈಗ ನನ್ನ ಹತ್ರ ಹಳೆ ಡಿಯೋ ಇದೆ. ಹೋಂಡಾ ಅಂದರೆ ಹೋಂಡಾ, ಯುಟಿಲಿಟಿನೂ ಹಂಗೆ ಇವ್ರದ್ದು. ಆ ಕಡೆ ಬೇರೆ ಗಾಡಿ ಎಲ್ಲ ಇದ್ದಾವೆ, ಯಮಹದವ್ರದ್ದೆಲ್ಲ, ಯಮಹ ಟಿ ವಿ ಎಸ್ ಅವ್ರದ್ದೆಲ್ಲ ಬರುತ್ತೆ. ಯುಟಿಲಿಟಿ ಅಷ್ಟಿರಲ್ಲ. ಅಂದರೆ ಯುಟಿಲಿಟಿ ಅಂದರೆ ಏನು ಹೇಳಿ, ಮುಂದ್ಗಡೆ ಕಾಲ ಹತ್ರ ಸ್ಪೇಸ್ ಇರುತ್ತಲ್ವಾ, ಇಲ್ಲಿ ಆ ಸ್ಪೇಸ್ ಕಮ್ಮಿ ಇರುತ್ತೆ. ನೀರು ಇಟ್ಕೊಳ್ಳೋದಾಗಲಿ, ಒಬ್ಬೊಬ್ಬರು ಶೆಟ್ಟಿ ಹೇಳ್ದ ಬೆಳಗ್ಗೆ ಒಬ್ಬರು ಈ ಥರ ಗಾಡಿ ಮೇಲೆ ಮನೆಯೇ ಚೇಂಜ್ ಮಾಡಿಬಿಡ್ತಾರೆ ಅಂತ, ಬಾಡಿಗೆ ಮನೆ, ಒಂದು ಮನೆಯಿಂದ ಇನ್ನೊಂದು ಮನೆ, ಅಷ್ಟು ಯುಟಿಲಿಟಿ ಇರುತ್ತೆ ಈ ಥರ ಗಾಡಿಗಳಿಗೆ. ನಾನು ಲೈಕ್ ಫೇಮಸ್ ಆಗಿಬಿಟ್ಟ ಅಂದರೆ ಸಖತ್ತಾಗಿ ಪ್ರಮೋಷನ್ ಮಾಡ್ಬೋದಪ್ಪ. ಒಳ್ಳೆ ಕಲೆ ಇದೆ ನನ್ನ ಹತ್ರ ಪ್ರಮೋಷನ್ ಮಾಡೋದು ಈ ಥರ. ನೋಡಿ, ಯಾರು ಬ್ರ್ಯಾಂಡುಗಳು ನೋಡ್ತಾ ಇದ್ರೆ ಕ್ಯಾಚ್ ಹಾಕೊಂಬಿಡಿ. ನಾನು ಸಣ್ಣ ಯೂಟ್ಯೂಬರ್ ಇರ್ಬೋದು, ಬಟ್ ನನ್ನ ಹತ್ರನೂ ಸಬ್ಸ್ಕ್ರೈಬರ್ ಇದ್ದಾರೆ ಸ್ವಾಮಿ, ತ್ರೀ ಡಿಜಿಟ್ಸಲ್ಲಿ. ದಿನ ನನ್ನ ವೀಡಿಯೋನು ತ್ರೀ ಡಿಜಿಟ್ಸ್ ಜನ ನೋಡ್ತಾ ಇದ್ದಾರೆ. ನನಗೂ ಒಂದು ಚಾನ್ಸ್ ಕೊಟ್ಟು ನೋಡಿ ಸರ್, ನನಗೂ ಒಂದು ಚಾನ್ಸ್ ಕೊಡಿ ಸರ್. ಅಯ್ಯೋ ನೋಡಿ, ರೋಡ್ ಮಾತ್ರ ಸೂಪರ್ ರೋಡ್ ಇದು. ಕೀ ಕೊಟ್ಟ ಕೀ ಕೊಟ್ಟು ಇನ್ನೂ ಸ್ನಾನ ಮಾಡಿಲ್ಲ, ಸ್ನಾನ ಮಾಡಬೇಕು, ರೂಮ್ ಒಂಚೂರು ಕ್ಲೀನ್ ಮಾಡಬೇಕು. ನೋಡಿದ್ರಲ್ಲ ಎಲ್ಲ ಚಿಲ್ಲ ಪಿಲ್ಲೆ ಆಗಿದೆ. ಪುನೀತಣ್ಣ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇನ್ಮೇಲೆ ಈ ಥರದ ಕೆಲಸ ಎಲ್ಲ ನಾವೇ ಮಾಡಬೇಕಾಗುತ್ತೆ. ಮುಂಚೆ ಅವನು ಚಡ್ಡಿ ಹರ್ಕೊಂಡು ಕೆಲಸ ಮಾಡ್ತಿದ್ದೆ, ನಾನು ಸುಮ್ಮನೆ ಇರ್ತಿದ್ದೆ. ಇವಾಗ ಅವನು ಹೋಗಿದ್ದಾನೆ. His absence is calling me, his absence is calling me. Raja Huli, Raja Huli ನೋಡಿ, ನಾನು ಹೇಳಿದ್ನಲ್ಲ ಹೇಳಿದ್ನಲ್ಲ ನೋಡಿ ಹಿಂಗೆ ಬರುತ್ತೆ. ತೂ ಮೇರಿ ಜಿಂದಗಿ. ಏ ಏನು ಗುರು ತಮಿಳು ಹಿಂದಿ ಕನ್ನಡ, ತಮಿಳು ಹಿಂದಿ ತೆಲುಗು ಹಾಡುಗಳು ಹಾಡ್ಕೊಂಡಿರ್ತೀಯ ಅಂತೆಲ್ಲ ಹೇಳ್ಬಿಡಿ. Music has no language. Wow, ಸಖತ್ ಹೇಳ್ದಲ್ಲ. ನಾನು ಕನ್ನಡ ಪ್ರಿಯನೇ, ಕನ್ನಡ ಮೂವೀಸು ನಂಗೆ ಸಖತ್ ಇಷ್ಟ. ಬಟ್ಟು ಹಾಡುಗಳು ಹಾಡುಗಳನ್ನ ಮರಿಬ, ಹಳೆ ಹಾಡುಗಳು ಇವೆಲ್ಲ ನೈಂಟೀಸ್ ಏಯ್ಟೀಸ್ ಸಾಂಗ್ಸ್, ಈಗಿನವೆಲ್ಲ ಅಲ್ಲ ಬಿಡಿ. ಓಕೆನಾ ಓಕೆನಾ ಓಕೆ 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 ಜನ, ಓಕೆ ಜನ, ಓಕೆ ಜನ. ಮರಿ ಜಿಂದಗಿ. ಪಾತ್ರೆ ತೊಳಿಬೇಕು, ರೂಮ್ ಒಂಚೂರೆಲ್ಲ ಒಂಚೂರು ಎತ್ತಿಡಬೇಕು, ಆಮೇಲೆ ಸ್ನಾನ ಮಾಡಬೇಕು, ಆಮೇಲೆ ಲಾಗ್ನ ಇನ್ನೊಂದು ಲಾಗ್ ಪಾರ್ಟ್ ಟೂನ ಪಬ್ಲಿಷ್ ಮಾಡಬೇಕು, ಶೆಡ್ಯೂಲ್ ಮಾಡಿ. That's it for the evening. Hundredth ವೀಡಿಯೋಗೆ ಏನು ಹಾಕೋದು ಅಂತ ಗೊತ್ತಿಲ್ಲ, ಇನ್ನೂ ಥಿಂಕ್ ಮಾಡ್ತಾ ಇದ್ದೀನಿ. Hundred video one day late ಆದರೂ ಪರವಾಗಿಲ್ಲ, ಒಳ್ಳೆ ಸಕ್ಕತ್ತಾಗಿ ಎಡಿಟ್ ಮಾಡಾಕ್ಬೇಕು ಅಂತ ಇದ್ದೀನಿ. Hundred video my dream. ಕೆಲಸ ಕಾರ್ಯ ಇಲ್ಲದೆ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಜನ ಗೊತ್ತಿರೋ ಜನ, ಗೊತ್ತಿಲ್ಲದೆ ಇರೋ ಜನ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ ಇದ್ದಾರೆ. ಗೊತ್ತಿರೋ ಜನ ತಗೊಂಡ್ರೆ ಇವನೇ ಕುಷ್ಕ ತಿನ್ಕೊ ಮನೆ ಅನ್ನೋ ಥರ ಏನೋ ಮಾಡ್ತೀಯ ಜೀವನದಲ್ಲಿ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ. ಅವ್ರು ಕ್ವಶನ್ ಮಾಡೋದು ತಪ್ಪಲ್ಲ, Some someone may be caring, someone may be just commenting. ನಂಗೆ ಗೊತ್ತಾಗುತ್ತೆ ಯಾರು ಕೇರ್ ಮಾಡ್ತಾರೆ, ಯಾರು ಕಮೆಂಟ್ ಮಾಡ್ತಾರೆ ಅಂತ. ಇಗ್ನೋರ್ ಇಗ್ನೋರ್ ಆಫ್ ಇಂಡಿಯಾ ಮಾಡಿದ್ದೀನಿ ಎಲ್ಲರೂ. ಅಯ್ಯಪ್ಪ, ಈ ಥರ ದಿನಕ್ಕೊಂದು ಹತ್ತು ಸಲ ಇಳಿದ್ರೆ ಹತ್ತು ದಿನ ಹತ್ತು ಸಲ ಅಲ್ಲೇ ಕಾರ್ಡಿಯೋ ಆಗುತ್ತೆ ಅಷ್ಟೇ. ವಾಪಸ್ ಬಂದೆ, ಹೇಳಿದ ಕೆಲಸ ಮಾಡೋಣ. ಲಿಸ್ಟ್ ಟು do ತುಂಬ ದೊಡ್ಡದಿದೆ ಅಲ್ಲ, to do list three twenty two. ಆಮೇಲೆ ಸಿಗ್ತೀನಿ. Good evening. Good evening. So ಒಂದು ರೇಂಜಿಗೆ ರೂಮ್ ಕ್ಲೀನ್ ಮಾಡಿದ್ದೀನಿ, ಟೇಬಲ್ ಎಲ್ಲ ಕ್ಲೀನು. ಒಂದು ರೇಂಜಿಗೆ ಒಂದು ರೇಂಜಿಗೆ ಒಳ್ಳೆ ಸ್ನಾನ ಆಯಿತು, ಒಳ್ಳೆ ಒಂದು ಲೈಟಾಗಿ ಪೂಜೆ ಆಯಿತು, ಲೈಟಾಗಿ ಜಸ್ಟ್ ಲೈಟಾಗಿ ಪೂಜೆ. ಸೊ ಅವಾಗವಾಗ ಈ ಥರ ಒಳ್ಳೆನ ಆಗ್ತಾ ಇರ್ತೀನಿ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಮತ್ತೆ ನಾನು ಮತ್ತೆ ಇವಾಗ ಏನು ಮಾಡೋದು ಗೊತ್ತಾ, ಮತ್ತೇನು ಮಾಡ್ತೀನಿ ಗೊತ್ತಾ, ಇವಾಗ ಎಲ್ಲರಿಗೂ ಗೊತ್ತಿರುತ್ತೆ. ಮತ್ತೆ ಶೆಟ್ಟಿ ಫೋನ್ ಮಾಡ್ದ, ಕ್ಲೌಡ್ಸ್ ನಂಗೆ ಇಷ್ಟ ನೋಡಿ ಹಿಂದ್ಗಡೆ. ಮತ್ತೆ ಶೆಟ್ಟಿ ಫೋನ್ ಮಾಡ್ದ, ಮತ್ತೆ ಹೋಗಿ ಮತ್ತೆ ಟೀ ಕುಡಿಯೋದು ಅಷ್ಟೇ. ಟೀ ಚಾ ಊಟ, ಟೀ ಕಾಫಿ ಊಟ, ಟೀ ಕಾಫಿ ಊಟ, ಟೀ ಕಾಫಿ ಊಟ. ಫ್ರೆಂಡ್ಸ್, ನಾವು ಶೆಟ್ಟಿ ಮನೆ ಹತ್ರ ಬಂದರೆ we got a guest here. ನೋಡಿ ಇಲ್ಲಿ, ಇದು ಯಾರು ಅಂತ ಕಮೆಂಟ್ ಮಾಡಿ, ನಾನು ಹೇಳಲ್ಲ. ನೀವ್ಯಾರು?
ನಾನು ಅವನು.
ಅವ್ರು ಅವನಂತೆ ಇದಂತ ಹೇಳ್ಬೇಡಿ ಅವರಿಗೆ ಅಂತೇಳಿ ಅಲ್ಲೇ ತಿಂತಿದ್ದ.
ಗ್ಯಾರಂಟಿ ಅಲ್ಲೇ ತಿಂದಿದ್ದೆ ಅಣ್ಣ. ಇದು ಸಪ್ರೇಟಾಗಿ ಕೊಡಿ, ನಾನು ತಿನ್ನೋಗ್ತೀನಿ. ಕವರ್ ತರ್ತೀನಿ.
ಫ್ರೆಂಡ್ಸ್ ನೋಡಿ ಇಲ್ಲಿ ಅಣ್ಣನ್ ಬಿಟ್ಟು ತಮ್ಮ ತಿನ್ನಲ್ಲ, ಬಟ್ ಇಲ್ಲಿ ಅಣ್ಣ ತಮ್ಮನ್ ಬಿಟ್ಟು ಹೆಂಗ್ ತಿಂದ ಗೊತ್ತಾ ಈಗಷ್ಟೇ.
ನಾನು ತಿಂದಿಲ್ಲ ಬಲೆ.
ಇವನ್ ಫ್ರೆಂಡ್ಸ್, ಇವನು ಯಜಮಾನ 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 ಫಿಲಮ್ ಅಲ್ಲ ಅಭಿಜಿತ್ ಫ್ರೆಂಡ್ಸ್, ಇವನು
ಗಾಡಿ ಮುಂದೆ.
ನನಗೆ ನೀವು ಬೇಕಣ್ಣ, ನೀವು ಬೇಕು.
ಶೋಭರಾಜ್ ಇವನು.
ಮೊನ್ನೆ ಬಂದವನು ನನ್ಗೆ ಪೈಪೋಟಿ. ಹ್ಮ್ ಅವನ್ ಬೆಳಿಬಾರ್ದು, ಅವನ್ನ ಸಂಪೂರ್ಣವಾಗಿ ನಾಶ ಮಾಡ್ಬೇಕು.
ರೋಸ್ ಉಪ್ಪಿನಕಾಯಿ.